ಕೃತಕ ಕೈ ಜೋಡಣೆ ಶಿಬಿರವನ್ನು ಏರ್ಪಡಿಸಲಾಗುತ್ತಿದೆ. ಇದರ ಬಗ್ಗೆ ಕಳೆದ ಎರಡೂವರೆ ತಿಂಗಳಿಂದ ನಮ್ಮ ಎಲ್ಲ ಸದಸ್ಯರು ಒಂದು ಮೂ ಹನ್ನೆರಡು ನೂರು ಜನಕ್ಕಿಂತ ಜಾಸ್ತಿ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ ಈಗ ನೂರ ಇಪ್ಪತ್ತು ಜನ ರಿಜಿಸ್ಟ್ರೇಷನ್ ಆಗಿದ್ದಾವೆ. ಇನ್ನು ಸ್ವಲ್ಪ ಸ್ಪಾಟ್ ರಿಜಿಸ್ಟ್ರೇಷನ್ ಎಕ್ಸ್ಪೆಕ್ಟೆಡ್ ಇದೆ. ಸೊ ಅವತ್ತಿನ ದಿವಸ ಪುನಾದಿಂದ ಅದಕ್ಕೇನು ಎಲ್ ಎನ್ ಫೋರ್ ಕೈ ಕೈ ಜೋಡಣೆಗೆ ಏನು ಕೈ ಬೇಕಾಗಿದೆ, ಆಲ್ರೆಡಿ ಒಂಥರ ಜಮಖಂಡಿಗೆ ಬಂದಿದ್ದಾವೆ. ಆಮೇಲೆ ಪುನಾದಿಂದ ಏನು ಡಾಕ್ಟರ್ಸು ಮತ್ತು ರೋಟರಿಯನ್ಸ್ ಬರಬೇಕಾಗಿದೆ, ಅವ್ರು ನಾಳೆ ಸಾಯಂಕಾಲ ಬರ್ತಾರೆ. ಶನಿವಾರ ದಿವಸ ಎಲ್ಲ ವಾಲಂಟಿಯರ್ಸಿಗೆ ಯಾವ ಥರ ಅದನ್ನು ಜೋಡಣೆ ಮಾಡಬೇಕು ಅನ್ನೋದು ಅದನ್ನು ಟ್ರೈನಿಂಗ್ ಅವರು ಪುನಾ ಟೀಮ್ದವ್ರು ಕೊಡ್ತಾರೆ. ಆಮೇಲೆ ರವಿವಾರ ದಿವಸ ಬೆಳಗ್ಗೆ ಎಂಟೂವರೆ ಗಂಟೆಗೆ ಆ, ನಮ್ಮ ಶಿಬಿರ ಸ್ಟಾರ್ಟ್ ಆಗುತ್ತೆ. ಶಿಬಿರ ಬಸವಭವನದಲ್ಲಿ ಬಸವ ಅದರಲ್ಲಿ ಏನಂತಾರೆ, ಎಲ್ಲ ಏನಂತಾರೆ, ಏನೇನು ಆ, ಅವರಿಗೆ ಬೆನಿಫಿಷರಿಗೆ ಏನೂ ತ್ರಾಸ ಆಗ್ಲಾರ್ದಂಗೆ ಯಾವ ರೀತಿ ಡಿಸೈನ್ ಮಾಡಬೇಕು, ಆ ಥರ ಎಲ್ಲ ಡಿಸೈನ್ ಮಾಡಿದಾಗಿದೆ. ಅವ್ರದ್ದೇ ಅಂತಾರೆ, ಯಾರು ಬ- ಪರ ಊರಿಂದ ಯಾರು ಬರ್ತಾರೆ, ಅವರಿಗೆ ಸಪೋಸ್ ಲೇಟಾಗಿ ಬರ್ತಿದ್ರಂದ್ರೆ ಹಿಂದಿನ ದಿವಸ ವಸತಿಗೆ ಬರ್ತಂದು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಸಾಕಷ್ಟು ಜನ ಬರ್ತಾ ಇದ್ದಾರೆ. ಅವರಿಗೂ ಅದನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದರಲ್ಲಿ ಬೆನಿಫಿಷರಿಗೆ ಏನೂ ಒಂದು ನಯಾ ಪೈಸೆ ಖರ್ಚಿಲ್ಲಾರ್ದಂಥ ಈ ಶಿಬಿರವನ್ನು ರೋಟರಿ ಸಂಸ್ಥೆ ರಾಮತೀರ್ಥ ಮಾಡ ಮಾಡುತ್ತಿದೆ. ಇದರಲ್ಲಿ ಒಂದೊಂದು ಕೈದು ಕಾಸ್ಟಿಂಗ್ ನೋಡಿದೀವಿ ಅಂದರೆ ನಲ್ವತ್ತು ಸಾವಿರ ರೂಪಾಯಿ ಇದೆ. ಆಮೇಲೆ ಇದು made in U S A Ellen Meadows Foundation ವತಿಯಿಂದ ಉಚಿತವಾಗಿ ರೋಟರಿ ಸಂಸ್ಥೆ ಮುಖಾಂತರವಾಗಿ ಎಲ್ಲರಿಗೂ ಬೆನಿಫಿಷರಿಗೆ ಹಂಚಲಾಗುತ್ತಿದೆ. ಇದರಲ್ಲಿ ನಮ್ಮ ಸದಸ್ಯರು ಕಳೆದ ಎರಡೂವರೆ ತಿಂಗಳಿಂದ ಆ, ನಮ್ಮದು ನ್ಯೂ ಆನಂದ್ ಟ್ರ್ಯಾಕ್ಟರ್ ಶೋರೂಮ್ನಲ್ಲಿ ಒಂದು ಕಾಲ್ ಸೆಂಟರ್ ಟೈಪ್ ಮಾಡಿಬಿಟ್ಟಿದ್ದೀವಿ. ಅದರಲ್ಲಿ ಎವ್ರಿ ಡೇ ಸಾಯಂಕಾಲ ಏಳುವರೆ ಗಂಟೆಗೆ ಕೂತ್ಕೊಂಡು ನಾವೇ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿಂದ ಏನೇನು ಲಿಸ್ಟ್ ಬರ್ತಿತ್ತು, ನಾವೇ ಬೆನಿಫಿಷರಿಗೆ ಕಾಂಟ್ಯಾಕ್ಟ್ ಮಾಡಿ ಅದರಲ್ಲಿ ನೂರ ಇಪ್ಪತ್ತು ಜನನ ಆಯ್ಕೆ ಮಾಡಿದ್ದೀವಿ. ಇನ್ನ ಏನಂತಾರೆ, ಜನ ಬರ್ತಾ ಇದ್ರಂದ್ರೆ ಅವ್ರಿಗೂ welcome ಇದೆ. ಆಮೇಲೆ ಅವತ್ತಿನ ದಿವಸ, ಹಿಂದಿನ ದಿವಸನೂ ಊಟದ ಆ, ಇದನ್ನ ಎಲ್ಲರಿಗೂ ಉಚಿತವಾಗಿ ಅದು ಭೋಜನದ ಎಲ್ಲ ಬಂದೋಬಸ್ತ್ ಮಾಡಿದ್ದೀವಿ. ಶನಿವಾರ ದಿವಸವೂ ಇದೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದ ಶ್ರೀ ಜಗದೀಶ್ ಗುಡಿ ಗುಡುಗುಂಟಿ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ದಾನವನ್ನು ಮಾಡಿದ್ದಾರೆ. ಹಾಗೆ ಆನಂದ್ ಆಮಗೌಡ ಅವರು ಹತ್ತು ಸಾವಿರ ಕೊಟ್ಟಿದ್ದಾರೆ. ಆಮೇಲೆ ಸರಾಫ್ ಬಜಾರ್ನಿಂದ ಸಾಕಷ್ಟು ನಮ್ಮ ಆತ್ಮೀಯ ಸಂದೀಪ್ ಆ, ಸಂದೀಪ್ ಅವರ ಇದರಿಂದ ಮೋರ್ ದೆನ್ ಒಂದೂವರೆ ಲಕ್ಷ ರೂಪಾಯಿ ಆ, ಬರೀ ಸರಾಫ್ ಬಜಾರ್ನಲ್ಲಿ ಕಲೆಕ್ಟ್ ಆಗಿದೆ. ಅವರೆಲ್ಲರಿಗೂ ನಾವು ಎಂತರ ರೋಟರಿ ಸಂಸ್ಥೆ ಪರವಾಗಿ ತುಂಬ ಋಣಿಗಳಿದ್ದೀವಿ. ಆಮೇಲೆ ಇನ್ನ ಇನ್ನ ಜನ ಬರ್ತಾ ಇದ್ದಾರೆ. ಈ ಒಂದು ಎಂತರ ಉದಾತ್ತ ಕಾರ್ಯಕ್ರಮಕ್ಕೆ ತಮ್ಮ ದ- ದಾನದ ರೂಪದಲ್ಲಿ ಇದರಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ.
ಇದ್ರದ್ದು ಎಲೆನ್ ಮೀಡೋಸ್ ಅಂತಂದು ಒಂದು ಹುಡುಗಿ ಹೆಸರು. ಮೀಡೋಸ್ ಅವರ ತಂದೆ ತನ್ನ ಮಗಳ ಕೈ ಕಟ್ಟಾಗಿದ್ದಕ್ಕೆ ಅದನ್ನ ಡಿಸೈನ್ ಮಾಡಿದವನು ತನ್ನ ಮಗಳ ಸಲುವಾಗಿ. ಆದ್ರೆ ಅದನ್ನ ತ- ತ- ಯಾವಾಗ ರೆಡಿ ಆಯಿತು, ಅಷ್ಟೊಂದು ಅವ್ನ ಮಗಳು ಇದ್ದಿದ್ದಿಲ್ಲ. ಸೊ ಅವತ್ತು ಅವರು ಡಿಸೈಡ್ ಮಾಡಿದ್ರು, ಈ ಒಂದು ಕೈಯನ್ನು ನಾನು ಯಾರ್ಯಾರಿಗೆ ಬೇಕಾಗ್ತದೆ ಉಚಿತವಾಗಿ ಕೊಡ್ತೀನಿ ಅಂತಂದು. ಇದೇನಂದ್ರೆ ಸರ್, ಇದು ಸಮೀಪ ಇಂಥ ಪಾರ್ಷಿಯಲ್ ಮೂವ್ಮೆಂಟ್ ಇದ್ದಂತ ಕೈ ಇದು. ಇದರಲ್ಲಿ ಏನಂತಾರೆ, ಅಪ್ ಟು ಎರಡು ಕಿಲೋ ತನಕ ವೇಟ್ ಎತ್ತಬಹುದು. ಆಮೇಲೆ ಅವತ್ತಿನ ದಿವಸ ನೀವು ರವಿವಾರ ದಿವಸ ಬಂದಾಗ ನೀವು ಮುಂದೆ ಗೊತ್ತಾಗುತ್ತೆ, ಅವ್ರ ಕೈಯಲ್ಲಿ ಚಾಕು ಕೊಟ್ಟು ಸೌಂತಿಕಾಯಿ ಹೆಚ್ಚುವಂತ ಆ, ಅದನ್ನ ಮ- ಆ- ಅದನ್ನ ಕಾರ್ಯ ಮಾಡ್ತಾ ಇದ್ದೀವಿ. ಆ, ಮ- ಮಗ್ ಆಲ್ರೆಡಿ ಬಂದಿದ್ದಾವೆ, ಅದನ್ನ ಲಿಫ್ಟ್ ಮಾಡುವಂತದ್ದು ಆ, ತ- ತೋರಿಸ್ತಾರೆ ಅವರು. ಮುಂದೆ ಪೆನ್, ರೆನಾಲ್ಡ್ಸ್ ಪೆನ್ ಇಟ್ಕೊಂಡು ಆ, ಕ- ಬರಿಬೋದು ಅವರು. ಪಾರ್ಷಿಯಲ್ ಮೂವ್ಮೆಂಟ್ ಇದ್ದ ಕಾರಣ ಸೈಕಲ್ ಹೊಡಿಬೋದು, ಕಾರ್ ಹೊಡಿಬೋದು, ಬೈಕ್ ಹೊಡಿಬೋದು. ಆ, ಹ್ಮ್ ನಾವು ಹೊಲದಲ್ಲಿ ನಂತರ ಸಣ್ಣ ಪ್ರಮಾಣದಲ್ಲಿ ಎರಡು ಕಿಲೋ ತನಕ ಅದು ಕೈಗೆ ವೇಟ್ ಕೊಡ್ಬೋದು. ಆಮೇಲೆ ಇದೇನಂತಾರೆ ಸರ್, ಇದನ್ನ ನಂತರ ತಾವೇ ಬೆನಿಫಿಷರೀಸ್ದು ತೆಗೆದು ತಾವೇ ಹಾಕುವಂತ ಟ್ರೈನಿಂಗ್ ಅವ್ರಿಗೆ ಕೊಡ್ತಾ ಇದ್ದೀವಿ. ಆಮೇಲೆ ಇದು ನನಗೆ ಅನಿಸ್ಬಿಟ್ಟಿದೆ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಅಂಕರ ಅಲ್ಲ ಇದು, ಬಟ್ ಡೆಫಿನೆಟ್ಲಿ ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಅಷ್ಟೇ ಕೆಲಸ ಅಥವಾ ಅದಕ್ಕೆ ಸ್ವಲ್ಪ ಕಡಿಮೆ ಎಲ್ಲ ಬೆನಿಫಿಷರೀಸ್ ಮಾಡ್ಬೋದು. ಇದು ಒಂದಕ್ಕೆ ನಲ್ವತ್ತು ಸಾವಿರ ರೂಪಾಯಿ ಇದೆ ಅದಕ್ಕೆ. ಸೊ ಒಂದು ಐ- ಐವತ್ತರಿಂದ ಐವತ್ತೈದು ಲಕ್ಷ ರೂಪಾಯಿ ಖರ್ಚಿದೆ. ಬಟ್ ನಮ್ಮ ಇದರಿಂದ ನಾವು ರೋಟರಿ ಸಂಸ್ಥೆ ರಾಮತೀರ್ಥದಿಂದ ಐದು ಲಕ್ಷ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಮಿಕ್ಕಿದೆಲ್ಲ ಯು ಎಸ್ ಇಂದ ಫ್ರೀ ಆಗಿ ಬಂದಿದೆ. ಆಮೇಲೆ ಇನ್ನೊಂದು ಬಾರಿ ಹೇಳ್ಬೇಕಂದ್ರೆ, ಈ ಎಲ್ ಎನ್ ಫೋರ್ ಕ್ಯಾಂಪ್ ಏನಿದೆ, ಕರ್ನಾಟಕದಲ್ಲಿ ಎರಡನೇ ಸಲ, ಎರಡನೇದು, ಉತ್ತರ ಕರ್ನಾಟಕದಲ್ಲಿ ಮೊದಲನೇ ಸಲ. ಇಲ್ಲಿ ತನಕ ಉತ್ತರ ಕರ್ನಾಟಕದಲ್ಲಿ ಈ ತರ ಇಲ್ಲ, ಆಗೇ ಇಲ್ಲ. ಜೈಪುರ್ ಫುಟ್ ಬಗ್ಗೆ ಗೊತ್ತಿರಬೇಕು. ಜೈಪುರ್ ಫುಟ್ ಆಲ್ರೆಡಿ ಸಾಕಷ್ಟು ಕಡೆ ಆಗಿದಾವೆ, ಬಟ್ ಇದು ಜೈ- ಜೈಪುರ್ ಫುಟ್ ಅಲ್ಲ ಸರ್. ಇದು ಸೆಮಿ ಮೂವ್ಮೆಂಟ್ ಇದ್ದ ಕಾರಣ ಎಲ್ ಎನ್ ಫೋರ್ ಉತ್ತರ ಕರ್ನಾಟಕದಲ್ಲಿ ಮಣಿಪಾಲ್ ಬಿಟ್ಟು ಸೆಕೆಂಡ್ ಕರ್ನಾಟಕದಲ್ಲಿ ಜಮಖಂಡಿಯಲ್ಲಿ ಆಗ್ತಾ ಇದೆ. ಇದೊಂದು ನಮಗೊಂದು ಹೆಮ್ಮೆ ಇದು. ನಾವು ಜಮಖಂಡಿಯಲ್ಲಿ ಇದನ್ನ ಮಾಡ್ತಾ ಇದೀವಿ ಇವತ್ತು.